ದಿಕ್ಕಿಲ್ರಿ. ಆ ಮಗ ನೋಡಿದ್ರ ಆರಾಮ್ ಐಬ್ಯಾಗ ಕುಂತಂಗ್ ಕುಂತಾನ. ನಾವು ನೋಡಿದ್ರ ಹೊಟ್ಯಾಗ ಕೂಳಿಲ್ದಾರ್ದ ಹೊಯ್ಕೊಳದಾಗೈತಿ. ಇನ್ನೊಂದ್ ತಾಸ್ ನೋಡ್ತೀನಿ, ಯಾರ ಬಂದ್ರ ಚಲೋ ಆತು, ಇಲ್ಲ ಅಂದ್ರ ಹೋಗಿ ಆ ಮಗಗ ಕಾಲ್ ಕಾಲ್ ಮರ್ಲೆ ಹೊಡಿತೀನಿ. ಬರ್ರಿಯಪ್ಪೋ ಬರ್ರಿ, ಬರ್ರಿಯಪ್ಪೋ ಬರ್ರಿ.
ಏ ಮಳೆ, ಮನೆಗ ಚಿಮ್ಣಿ ಖಾಲಿ ಆಗೈತೆ ಅಂದಿಲ್ಲ, ಇಲ್ಲಿ ಚಿಮ್ಣಿ ಕೊಡೋದ್ರ ಬಾ, ಜಲ್ದಿ ಜಲ್ದಿ ಬಾ.
ಇವ್ರವ್ರು ಇವ್ರ ಕಣ್ಣಾಗ ಚಿಮಣಿ ಮಾರೋ ಕಣ್ಣಾಗ ಕಾಣತ್ತೀನಿ. ಬರ್ರಿ ಓ ನಿಮ್ಮವ್ರ ಪಿತೃ, ನಿಮ್ಮವ್ರು ಮುಟ್ಟಿ ಮುಟ್ಟಿ ಮಾತಾಡ್ತಿ.
ಯಾಕ್ರಿ ನಮಸ್ಕಾರ ಮಾಡಕ್ ಬಂದೇನ?
ಗಂಡಸರು ಮುಟ್ಟಿದ್ರ ಆಗಿ ಬರೋದಿಲ್ಲ ನಮಗ.
ಯಾಕ ಏನಾಗುತ್ತ?
ಗಂಡಸರು ಮುಟ್ಟಿದ್ರ ಗುಳ್ಳಿ ಹೇಳ್ತಾವ, ಗುಳ್ಳಿ.
ಅದ ಹೆಂಗಸರು ಮುಟ್ಟಿದ್ರ
ಐಸನ ಕೈ ಇಟ್ಟಂಗ
ಯಾಕ ಅದ್ರ ಮ್ಯಾಲ ಡಬ್ಬು ಮಕ್ಕೊಂಡಂಗ ಆಗಲ್ಲನ?
ಅದ್ರ ಮ್ಯಾಗ ಅಂಡಿಟ್ಟು ತಿಕ್ಕಿದಂಗ ಆಕತಿ
ಆಯ ತಿಕ್ಕಿದಂಗ ಆತಿರ್ಬೇಕು ನಿನಗ ಅಂಡ ಬಾಳ ದಿವಸ ಸಿಕ್ಕಿ ಬಾ ಅಂದ್ರ.
ಬಾಲಿ.
ಏಯ್, ಸ್ವಲ್ಪ ಬುದ್ಧಿ ಐತೇನೆ ಮಾನಗಡಿ, ಹಳೆ ಮಾನಗಡಿ. ಮೊದಲವು ಸನ್ಯಾಸಿಗಳು, ಇವು ಸನ್ಯಾಸಿಗಳು. ಸಂಸಾರಿಕರನ್ನ ಹಂಗೆಲ್ಲ ಮುಟ್ಕೊಳಂಗಿಲ್ಲ. 8 ದಿನ ಆಯ್ತು ಜಳಕಾರ ಮಾಡಿದ್ಯಾ ನೀನು?
ನಿಮ್ಮವ್ರು ನಿಮ್ಮಕಿನ ಗದಿಗೇಡಿ ನನ್ನ ಮಕ್ಕಳದೇವ್ ನಾವು. ಒಂದು ತಿಂಗಳಾತ ನಾ ಜಳಕ ಮಾಡಬಾರ್ದ.
ನಾನ ಮಿಕ್ಕಿದ ಮಕ್ಕಳಂದ್ರ ನಮಗಿಂತ ಮಿಕ್ಕಿದ ಮಗ ಅದೇ ನೀನು.
ಕೇಳ್ತೇನೆ 7 ಮಿಂಡ್ರಿ ಮಗ ನಾನು.
ಹೌದು, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಬಾ ಬಾಲಿ,
ನೀನು 7 ಮಿಂಡ್ರಿ ಆದ್ರ ನಾ 14 ಮಿಂಡ್ರಿ ಇದೀನಿ.
ನೀನು ನೋಡಿದ್ರೆ ಗೊತ್ತಾಕತಿ ಬಾಲಿ.
ನಾ ಒಂದ್ ವರ್ಷ ಜಳಕ ಬಿಟ್ಟು ಹೋದ್.
ಯಪ್ಪ
ಅದಕ್ಕೆ ಅವನೊಂದು ಹಂದಿ ಸತ್ತು ವಾಸನೆ ಬರ್ತೀನಿ ನಿಮ್ಮ ಬಾಲಿ.
ಅಪ್ಪ, ನಾ ಇಲ್ಲಿಂದ
ಹಂಗಂಗದು ನೀ ಬಾ.
ಎದಕ್ಕ?
ಏ ಬ್ಯಾಡ್ರಿ, ಮಡಿ ಮಡಿ
ಏ ನಮಗೆ ನಡೀತತಿ, ನೀ ಬಾ.
ಯಪ್ಪ, 15 ದಿನ ಆಯ್ತು ನಾನು ಜಳಕನ ಮಾಡಿಲ್ಲ.
ನಿನಗಾಗಲೇ ಹೊಯ್ಕೋಲಿಲ್ಲ, ತಿಂಗಳಾತ ನಾ ಬೇಕಾದ್ರೆ ವಾಸನೆ ನೋಡ್ಬಾ.
ಬಂದಲ್ಲ ನೀ ಮೊನ್ನೆ ಕೈ ಕೊಟ್ಟು ಹೋಗಿದ್ದಿ, ಇವತ್ತು ಸಿಕ್ತಿಲ್ಲ.
ಬಾಲಿ ನೀ, ಬಾಲಿ ನೀ ಬಾ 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 ಬಾ.
ಏಯ್, ನಾನೇನು ಎಮ್ಮಿ ಮಾಡಿದೆ? ಬಾ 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 ಅನ್ನ.
ಸೇಮ್ ಕಾಣಕ್ ಹಂಗ ಕಾಣ್ತೀನಿ. ಬಾ ಬಾ ಶಿವ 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 ಶಿವ. I am Complan boy.
ಎಲ್ಲರ ಹೆಣ್ಮಕ್ಳು ಬೆನ್ನರ ಕಂಡಿಲ್ಲ ನೀ ಹೆಣ ಎತ್ತಲಿ ಗೋಡೆಗೆ ಎಮ್ಮಿ ತಿಕ್ಕಿದಂಗ ಮಾಡ್ತಿಲ್ಲ, ಗಸ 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 ಅಂತ ಹೇಳಿ.
ಏಯ್, ಅದು ಶನಿ ಹೆಗಲೇರಾಕತ್ತಿತ್ತು, ಹಿಂಗ ತಿಕ್ಕಿ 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 ಕೆಳಗಿಳಿಸಿದೆ ನಾನು.
ಹೌದಾ? ಹಾ,
ಅದು ತಿಕ್ಕಕ್ಕೂ ಒಂದು ಹಿಡ್ತಾ ಬಡ್ತೈತಿ, ನಿಂಗೆ ಗೊತ್ತಿಲ್ಲ.
ಹೌದನ?
ಇರ್ಲಿ, ಯಾರು ನೀವು?
ನಾ ಗಂಡ, ಅವ ಹೆಂಡತಿ.
ಏನ
ಹಂಗಲ್ಲಪ್ಪ, ನಾನಾ ಗಂಡಪ್ಪ, ಈಕಿನ ಹೆಂಡ್ತಿಯಪ್ಪ.
ಮತ್ತ ನಾನು ಅಕ್ಕಿನ ಗಂಡ, ಅಕ್ಕಿ ನನ್ನ ಹೆಂಡತಿ ಅಂದೇನು? ಏ ಹೊಕ್ಕತ್ತ ಬಾಯಾಗ ಹೊಕ್ಕತ್ತದು ತುರ್ಕನಿ. ಅಲ್ಲ ಮಾತಿನ ಮುಂದಂದೆ.
ಏ ವಾ.
ನಿಮ್ಮ ಹೆಸರು?
ನನ್ನ ಹೆಸರು ಮರಿಯಪ್ಪಪ್ಪ.
ನೀವು ಒಂದ್ ಸ್ವಲ್ಪ ಗಪ್ಪ್ಯಪ್ಪ. ಬಾಲಿ, ನಿನ್ನ ಹೆಸರು ಏನು ಬಾಲಿ?
ಏ ನನ್ನ ಹೆಸರು
ನಿಂದ ನಿಮ್ಮ ಅವ್ವಂದಲ್ಲ.
ನಮ್ಮ ಅವ್ವನ್ ತಗೊಂಡು ಎಲ್ಲಿ ಇಟ್ಕೋತಿರ್ಬೇಕು ನೀವು?
ಏ, ನಿಮ್ಮ ಅವ್ವ ನಡೀತೈತೆ.
ಒಟ್ಟು ನಮ್ಮ ಅವ್ವನ್ ತೆಗಿಲಿಲ್ಲ ಅಂದ್ರೆ ನೀವು ತಿಂದಿದ್ದು ಕರಗಲ್ಲ ನೀ ಯಾರಿಗೆ.
ಏ, ಅದು ಅವಲಕ್ಕಿ ಇಳಿಬೇಕಲ್ಲ.
ಏ ನೀನ ಅವಲ ಕೇಳ್ಬೇಕಲ್ಲ. ಉಡಾಳ ಡ್ರೈವರ ಲವ್ವರ ನಾನು ಊರಾಗ ಬಾಳ ಫೇಮಸ. ಬಡತನ ಇದ್ದರು ಬರ್ತೀನಿ ಗೆಳೆಯ, ಮಾಡಿ ಹೇಳ್ತೀನಿ ಪ್ರಾಮಿಸ. ಗಟ್ಟಿ ಮಾಡ ನಿನ ಮನಸ, ಹತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಮದುವೆಗೆ ಒಪ್ಪಿಸಿರು ನಂತ ಬಿಂದಾಸ. ಉಡಾಳ ಡ್ರೈವರ ಲವ್ವರ ನಾನು ಊರಾಗ ಬಾಳ ಫೇಮಸ. ಬಡತನ ಇದ್ದರು ಬಡತೀನಿ ಗೆಳೆಯ, ಮಾಡಿ ಹೇಳ್ತೀನಿ ಪ್ರಾಮಿಸ.
ಅಪ್ಪರ, ನನಗಿರಕ್ ಒಬ್ಬಕ್ಕೆ ಹೆಂಡ್ತಿರಿ.
ಏ ನಡೀತೈತೆ ನಡೀತೈತೆ. ಮತ್ ಉಳ್ದವ್ರಿಗೇನು 8-10 ಮಂದಿ ಇರ್ತಾರ?
ಅಲ್ಲ, ಮೊದ್ಲ ಬಡವ್ರಿ, ಊರಾಗ 10-20 ಪಟ್ಟಿ ಹಾಕಿ ಮದುವೆ ಮಾಡ್ಯಾರ ನನಗೆ.
ಏ ಇರ್ಲಿ ಇರ್ಲಿ, ನಡೀತದ, ನಮಗೆ ನಡೀತದೆ.
ನಡೀತೈತಿ.
ಇನ್ನೊಂದು 100 ರೂಪಾಯಿ ನಾನು ಕೊಡ್ತೇನೆ.
ಅದು ಕರೆನ.
ಆಗಳ ಅಂದಿಲ್ಲ
ನನ್ನ ಹೆಂಡತಿ ಆದ್ರೇನು, ನಿನ್ನ ಹೆಂಡತಿನೇ ಅದು ಒಂದ.
ನಡೀತದೆ ನಡೀತೈತಿ. ನಡೀತದೆ. ಬಾಯಾಗ ಹಿಮ್ರ ಇಟ್ಟೇನು.
ಯಪ್ಪ, ನನ್ನ ಹೆಸರು
ನಿಂದ
ಮಾಳವ್ವ.
ಏನ್ ನಾಯಿ ಒದ್ರಂಗ ಒದ್ರಾಕತ್ತೀರ?
ಇದೇನಿದು ಮಾಳ?
ನನ್ನ ಹೆಸರು ಮಾಳವ್ವ.
ಏನಿದು ಮಾಳ?
ನಮ್ಮವ್ವ ನನ್ನ ಮ್ಯಾಗಿ ಮೇಲೆ ಹಡ್ದಾಳತ್ರಿ, ಅದಕ್ಕ ಮ್ಯಾವವ್ವ ಅಂತ ಇಟ್ಟಾಳ.
ಹೋಯ್ತಿ ನಿಮ್ಮ ಅವ್ವನ ಇಂಟ್ರೆಸ್ಟ್ ಅದು.
ಹೌದು ಹೌದು, ಮಾಳವ್ವ.
ಮ್ಯಾಳಿಗೆ ಮ್ಯಾಗ ಹೊಡೆದ್ರೇನು? ಮ್ಯಾಳಿಗೆ ಮ್ಯಾಗ ಹೊಡೆದಿದ್ದಕ್ಕ? ಏನ್ ಅಡಿಗೆ ಮನ್ಯಾಗ ಹೊಡೆದ್ರ?
ಅಡಿಗೆವ್ವ,
ಏನ್ ಪಡ್ಸಾಲ್ಯಾಗ ಹೊಡೆದ್ರ?
ಬಸಲವ್ವ, ಬಸಲವ್ವ.
ಏನ್ ಬಚ್ಚಲ್ದಾಗ ಹೊಡೆದ್ರ? ಏನ್ ಪಾಯ್ಕೆನ್ಯಾಗ ಹೊಡೆದ್ರ?
ಅಲ್ಲದ ಎಟ್ಟು ಎಲ್ಲಿ ಅಡಿತಾರ ಅಲ್ಲಿ ಅವು ಹಚ್ಕೋತ ಹೋಗ್ಬಿಡವು.
ಇವ್ರ ವಂಶಕ್ಕೆ ಹೆಸರಿನ ಬರನ ಇಲ್ಲ.
ಹೌದೌದು ಯಪ್ಪ, ಸುಮ್ಮನೆ ಇಟ್ಟತನ ಹೋದ್ರಸಿದೆಯಲ್ಲ.
ತೋರಿ.
ಅದಾವ ಇನ್ನ? ಏ ಒಂದ ಕಡಿಗೆ.
ಐತೆ ಐತೆ.
ಏ ತೊಳಗೈತಿ.
ಹಿಂಗ ನಡ್ಬರ್ಕ್ ಚೆಕ್ ಮಾಡು, ಯಾಕಂದ್ರ ಸಾರ್ ಹಾಕಿಂದ ಅದು ಓಡ್ಬಾರ್ದು ಇದ್ರಾಗ ಇಲ್ದ್ರ.
ಹಾ ಹಾ
ಹೆಂಗ ಹೆಂಗ ಹಿಂಗ?
ಹಿಂಗ್ ನಡ್ಬರ್ಕ್ ಚೆಕ್ ಅಂದ್ರ ಅಪ್ಪರು ಅಲ್ಲಿ ಇಲ್ಲಿ ಅಡ್ಡಾಡಿ ಚಲೋದು ತಗೊಂಬಂದಿರ್ತಾರ.
ಯಪ್ಪ, ಬಾಳ ಹಾಕ್ಬೇಡಪ್ಪ, ಇಷ್ಟೇ ಪ್ರಸಾದ ಹಾಕು, ಇಷ್ಟೇ ಪ್ರಸಾದ ಹಾಕು.
ಎಷ್ಟು ಹೊರಗ ನಿಮ್ಮವ್ವ ಸಾವ್ಜಿ ಖಾನಾವಳಿ ಚಾಲು ಮಾಡ್ಯಾಳ, ತಂದು ಹಾಕ್ತೀನಿ. ನಿಮ್ಮವ್ರು ನಾವ ತಿರ್ಕೊಂಡು ತಿನ್ನೋರು ಅಂದ್ರೆ ನೀವು ನಮ್ಮನ್ನ ಹರ್ಕೊಂಡು ತಿನ್ನೋರು.
ಹಾಕ್ಯಪ್ಪ ಹಾಕ್ಯಪ್ಪ.
ಏನ? ಏ ನಿಮ್ಮವ್ರು ಹೋದ್ರು
ಓ, ಇದು ಏನಿದು?
ಹ್ಯಾಂಡ್ ಬಿಲ್
ಓ, ಹೆಂಡ್ರ ಬಿಲ್ಲು.
ಇಲ್ಲ, ನಿಮ್ಮವ್ವನ ಗಂಡ್ರಿ ಬಿಲ್ಲು
ಓದೋದು ನೀದ.
ಇಲ್ಲ, ಹಾಡಾಡೋದು.
ಯಾವ ಓದತ್ ಓದ.
ಓದ್ ಓದು.
ಏ ನೀವು ಓದು ಮೊದಲ.
ನೀ ಓದು.
ನಾ ಓದಕತ್ನಂದ್ರ ಅವ್ನು ನಿಂದ್ರಂಗ ಇಲ್ಲ, ಇಲ್ಲಿ ನೀವು ಓದಿ.
ಏ ಗೊತ್ತೈತಿ ಅವನು.
ಅಪ್ಪರ,
ಏನಪ್ಪ?
ಇದ್ರ ಏನೈತಿ ಸ್ವಲ್ಪ ಓದ್ ಹೇಳ್ರಿ.
ನಾ ಎಲ್ಲಿ ಮಗ ಓದೋದ್ ನೋಡಿದ್ರ BA ಮುಗ್ದತ್ತಂತ ಮಾಡೀನಿ. 7 ಆತು. ಅವಿ ನಿಂದು ಓದ್ ಓದ್ನಿ. ನನಗೆ ಬಸ್ ಚಾರ್ಜ್ ಕೊಟ್ಟು ಬಿಡಿ ಹೋಗ್ತೇನೆ.
ಹಿಂಗ ಮಾಡಿ ಏಸ್ ಮನಿ ಮುಂಡ ಮುಚ್ಚಿ
ಈಗ ನಿಮ್ದ ಮೊದ್ಲೇದ್ದು
ಮೊದ್ಲೇದ್ದು ಮನೆ ಹಿಂಗ ಮಾಡಿ ಕೈ ಕೊಟ್ಟಿತಿ ಏನು? ನಿನಗೆ ಇಡಬಾರ್ದ ಜಾಗಕ್ಕೆ ಇಟ್ನಂದ್ರ ತಳಗ ಇಳಿತಿ. ಸ್ವಲ್ಪರ ಮಾನ ಮರ್ಯಾದೆ ನಾಚಿಗೆ ಐತಿ ನಿಮಗ?
ಎಲ್ಲದವು?
ಎಲ್ಲದವ? ಸ್ವಲ್ಪ ಬುದ್ಧಿ ಐತಿ ಇಲ್ಲ? ಯಾರು ಇದನ್ನ ಪ್ರಚಾರ ಮಾಡಿದವರು? ಯಾರು ಇದನ್ನ ಮಾಡಿಸಿದವರು?
ಏ ಅದನ್ನ ಪ್ರಿಂಟ್ ಮಾಡಿಸಿದವ ನಾ ಅಲ್ಲ, ಅಲ್ಲಿ ಮಾಡ್ದಾಗ ಕುಂತಾನ ಬಾವ.
ಯಾರು ಮಠದಾಗ ಕುಂತಾನ? ಇದ್ರಾಗ ಏನ್ ಬರ್ದಾರ ಓದಿ ಹೇಳು.
ನಿನಗೂ ಓದಕ್ಕೆ ಬರುದಿಲ್ಲ, ನಿಂದು ಥಮ್ಸಪ್ಪು. ನಿಮ್ಮವ್ರು ಈ ಮಕ್ಕಳು ಓದೋದ್ ನೋಡಿದ್ರ BA ಮುಗ್ದತ್ತಂತ ಮಾಡ್ಯಾನ.
ಯಪ್ಪ, ನಮ್ದು ಪಿಚಡಿ ಆಗಿತ್ತು, ಪಿಚಡಿ ಆಗಿತ್ತು.
ಏನಾಗಿತ್ತು? ಯಾಕ ಕಿಚಡಿ ಆಗಿದ್ದಿಲ್ಲನು?
ನಮ್ದು ಎಮ್ಮಿ ಆಗಿತ್ತು.
ಏಮಿ ಅದ್ರ ಬಾಜುಕ ಕ್ವಾಣ ಒಂದು ಸಿಕ್ಕಿಲ್ಲ ನಿನಗೆ? ನಿಮ್ಮವ್ರ ಇದ್ರಾಗ ಏನೈತಂತ ಹೇಳ್ತೀನಿ ಕೇಳ್ರಿ.
ಓದಕ್ ಬರಲ್ಲಪ್ಪ. ಆ ಹಡ್ಬಿಟೇಜ್ ಮಾಡು, ಹಡ್ಬಿಟೇಜ್
ಹೇಳಪ್ಪ.
ಏನ
ಅಡ್ಮಿಟೇಜ್.
ಹಡ್ಬಿಟೇಜ್ ಮಾಡು, ಹಡ್ಬಿಟೇಜ್.
ನಿಮ್ಮವ್ರು ನಿಮ್ಮ ಬಾಯ ಏನ ಬಾಚಲ ಅದು ಅಡ್ವರ್ಟೈಸ್.
ಯಾಕ? ಆ ಅದೇ ಮಾಡು.
ಹಾ, ನಿಮ್ಮೂರಿಗೆ ಶ್ರೀ ಶ್ರೀ ಶಿವಾನಂದ ಸಾಧುಗಳು ಬಂದಾರ.
ಆ
ಯಾರಿಗೆ ಯೌವನ ಬಲ, ತಾರುಣ್ಯ ಬಲ, ವರ್ಕ ಕನ್ಯಾ, ಕನ್ಯಾ ಕವರ, ಪುತ್ರ ಪ್ರಾಪ್ತಿ ಬೇಕಾದವ್ರಿಗೆ ಕೊಡ್ತಾರಪ್ಪೋ ಅಂತ ಬರ್ದೈತಿ.
ಯಪ್ಪ, ಎಲ್ಲ ತಿಳಿತ. ಈ ಪುತ್ರವನ್ ಪಾತ್ರೆ ಅಂದ್ರೆ ಏನು?
ನಿಮ್ಮವ್ವನ ಡಬರಿ
ಯಾವ್ದ ಅನ್ನದ ಉಪ್ಪಿಟ್ಟಿಂದ?
ಇಲ್ಲ ಸಾರಿಂದು.
ಆ ಅಯ್ಯ ಅವಲಕ್ಕಿದ ಅಂತಾಳು.
ಏ ನಿಮ್ಮವ್ರ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ ಕೊಡ್ತಾರ.
ಹಂಗಂದ್ರಪ್ಪ ಮಕ್ಕಳು ಕೊಡ್ತೀರ?
ಮಕ್ಕಳ ಕೊಡ್ತಾರಂತ. ಕೇಳ ಕೇಳು. ಏ ನೀ ಕೇಳು.
ನೀ ಕೇಳು.
ಏ ತಾಯಿ ಆಗಕ್ ನೀ ಕೇಳು.
ಅಪ್ಪ ಅದಾವ ನೀ ಅಲ್ಲನಾ?
ಏ, ನೀ ಕೇಳ.
ನೀ ಕೇಳು.
ನೀ ಕೇಳು. ಏ ನೀ ಕೇಳ.
ನಿಮ್ಮವ್ರು ಏನ್ ಮಾಡಾತೀರಿ?
ಗುದ್ದಾಡಕತ್ತೀವಿ.
ನಿಮ್ಮವ್ರ ಹಿಂಗೆಲ್ಲರ ದಾರ್ಯಾಗ ಗುದ್ದಾಡಿದ್ರ ಮಕ್ಕಳಕ್ಕವನು?
ಹೋಯಪ್ಪ, ಎಷ್ಟು ಗುದ್ದಾಡಿದ್ರು ಆಗವಲ್ಲು.
ಮತ್ತೆ ಎಲ್ಲಿ ಗುದ್ದಾಡ್ಬೇಕು?
ಮನಿಗ್ ಹೋಗ್ಬೇಕ್.
ಯಾರು ನಿಮ್ಮ ಮನೆಗೆ?
ನಮ್ಮ ಮನಿಗ್ ಬಾ, ನಮ್ಮ ಹೆಂಡ್ರ ಕರ್ಕೊಂಡು ಜಾಲಿ ಕಂಟ್ಯಾಗ ಹೊಕ್ಕೇವ್ ನಾವು. ನಿಮ್ ಮನಿಗ್ ಹೋಗ್ಬೇಕ್.
ನಮ್ಮ ಮನೆಗೆ.
ಮನಿಗ್ ಹೋಗ್ಬೇಕ್, ಬಾಗಲ ಹಾಕ್ಬೇಕ್, ಚಿಲ್ಕ ಹಾಕ್ಬೇಕ್, ಚಾಪಿ ಹಾಸ್ಬೇಕ್, ಗುದ್ದಾಡಕತ್ರಂಗ ಪಾಟಿಗಲ್ಲ ಟಳ್ಳ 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 ಟಳ್ ಟಳ್ ಟಳ್.
ಹೋಗಿ. ಯಪ್ಪ ಸಾಕು.
ಹಣೆ ಬಾ.
ನಾ ಗುದ್ದಾಡೋದ್ ನೋಡ್ಬಿಟ್ಟು ಬರೇ ಪಾಟಿಕಲ್ ಅಲ್ಲ, ಮನೆ RCC ಕಿತ್ತಿ ಹೋದ್ರು ಮಕ್ಕಳಾಗಿಲ್ಲ.
ಹಾ, ಇವ ಸ್ವಾಮಿ ಬಾಳ ಹಿಂದುಳದ ಯಪ್ಪ. ನಾವು ಗುದ್ದಾಡ ಹೊಡ್ತಕ್ಕ ಮಕ್ಕಳ ಮನೆಯವ್ರಿಗೆ ವಜ್ಜೆಗಿವ.
ಒಲ್ಲೆ.
ಹಾ.
ಅಷ್ಟು ಗುದ್ದಾಡಿದ್ರು ಮಕ್ಕಳಾಗಿಲ್ಲ.
ಅಟ್ಟ ಇಲ್ಲ.
ನಿಮ್ಮದೇನು ಮೇಲ್ ಮುದ್ದಿ ಮನಿನೋ ಏನು RCC ಮನಿನೋ?
RCC.
ಅದು ಹೀಟ್ ಹೆಚ್ಚಾಗಿ ಆಗಿ ಆಗಿ ನಿಮಗೆ ಮಕ್ಕಳಾಗಿಲ್ಲ. ಜಂಗ ಹತ್ತಿದ ಬೋರ್ನಾಗ ನೀರ್ ಬಾ ಅಂದ್ರೆ ಹೆಂಗ ಬಂದಿತ್ತು?
ಈ ಮಾತು ವಾಪಸ್ ತಗೋಯಪ್ಪ ನೀನು. ಮರುಭೂಮಿಯಾಗ ಇದನ್ನ ಪೆಟ್ರೋಲ್ ತೆಗೆದ ಮಗ ನಾನು ತಮ್ಮ.
ನೀ ಪೆಟ್ರೋಲ್ ಅಷ್ಟ ತೆಗದಿ, ಮರುಭೂಮಿಯಾಗ ನೆಲ ಗುದ್ದಿ ಬೀರಿ ಎಬ್ಬಿಸಿದವ ನಾನು. ನಿನ್ನ ಬೇರಿಂಗ ಬಾದಾಗೈತಿ, ಮಕ್ಕಳು ಹೆಂಗ ಅಕ್ಕವು? ನಿನಗ ಮಕ್ಕಳು ಬೇಕಾ?
ಹೌದ್ರಿ ಯಪ್ಪ.
ನಾ ಇಲ್ಲ.
ಏ, ಏನಂದ್ರ?
ನಮ್ಮ ಅಜ್ಜಿಗೆ ಹೇಳಿ ಮಕ್ಕಳ ಕೊಡ್ಸಕ ನಾ ಇಲ್ಲ.
ಓ, ದೊಡ್ಡ ಅಪ್ಪರದಾರ.
ಅದಲ್ಲ.
ಅಪ್ಪ, ಎಂದೆಂದೂ ಮಕ್ಕಳಾಗ್ಲಾರ್ದವ್ರಿಗೆ ಮಕ್ಕಳು ಕೊಡ್ತಾರ್ರಿ.
ಏ, ನಮ್ಮ ಅಜ್ಜ ಮಕ್ಕಳ ಕೊಡದ್ರ ಎತ್ತಿದ ಕಾಲು, ಥು, ಥು, ಕೈ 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 ಥು.
ಹಾಲು.
ಆಹಾ, ಅವ್ರು ಏನೇನು ಪವಾಡ ಮಾಡ್ಯಾರ್ರಿ?
ಹೌದ್, ಏನ್ ಪವರ್ ಮಾಡ್ಯಾರ ಅಪ್ಪರ?
ನಮ್ಮ ಅಜ್ಜ ಭಾರಿ ಭಾರಿ ಪವಾಡ ಮಾಡ್ಯಾನ.
ಏನೇನ್ರ ಅದು?
ಥು, ಅದು ಅಕ್ಕ್ಯಾಗ ಅನ್ನ ಮಾಡ್ಯಾನ.
ಮತ್ತೆಲ್ಲಾರ ಅಕ್ಕ್ಯಾಗ ಅನ್ನ ಮಾಡ್ತಾರ.
ಏ, ನಮ್ಮ ಅಜ್ಜಂದು ವಿಚಿತ್ರ ಪವಾಡಗಳು.
ಅದ ಹೆಂಗ?
ಮೊನ್ನೆ ಅವ ಅಗಸರ ಶರಣಪ್ಪ ಅದನಲ್ಲ, ಶರಣಪ್ಪ ಬಂದು ನಮ್ಮ ಅಜ್ಜನ ಮುಂದೆ ಕುಂತು, ಯಜ್ಜ ನನ್ನ ಕತ್ತಿ ಒಟ್ಟ ಮರಿನಾ ಕವಲ್ತು ಅಂತ ಅಳಾಕತ್ತ ಬಿಟ್ಟ.
ಮೊನ್ನೆ
ಅದಕ್ಕೆ ನಮ್ಮ ಅಜ್ಜ ಅದನಲ್ಲ, ಮೂಡ ಮೂಡ ಯಾಕೆ ಕಳ್ತೀವಿ? ಇವತ್ತ ರಾತ್ರಿ ಸರಿಯಾಗಿ 12 ಗಂಟೆಗೆ ನಿನ್ನ ಕತ್ತಿ ತೊಂಬಂದು ನಮ್ಮ ಮಠದ ಮುಂದಿನ ಗೂಟ ಕಟ್ಟು ಅಂದ.
ಕಟ್ಟಿದ್ನರೇ.
ಅವ ನಿನಕಿನ ಮಿಕ್ಕಿದ್ ನನ್ನ ಮಗ ತಂದ ಕಟ್ಟೇ ಬಿಟ್ಟ. ನಮ್ಮ ಅಜ್ಜ ರಾತ್ರಿ 10:30 11 ಆಗಿತ್ತು ನೋಡು. ಮಠದಾಗ ಬಂದು ಎರಡು ಚರಗಿ ಹಾಲು ಕುಡ್ದು ಎದ್ದು ಹೊರಗೆ ಹೋದ. ರಾತ್ರಿ ಎಲ್ಲ ಏನು ಮಾಡಿದ್ನು ಏನು ಬೆಳಗ್ಗೆ.